ಏನು ಪ್ರಪಂಚವಿದು, ಏನು ಧಾಳಾಧಾಳಿ, ಏನದ್ಭುತಾಪಾರಶಕ್ತಿ ನಿರ್ಘಾತ, ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕೆಲ್ಲ Mankutimmana. Mankutimmana ಈ ಕಗ್ಗವು ಜೀವನದ ಅಸ್ತಿತ್ವದ ಬಗ್ಗೆ, ಪ್ರಪಂಚದ ಸ್ವರೂಪದ ಬಗ್ಗೆ ಮತ್ತು ಮಾನವನ ಅಸ್ತಿತ್ವದ ಅರ್ಥದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಏನು ಪ್ರಪಂಚವಿದು ಎಂಬ ಪ್ರಶ್ನೆಯ ಮೂಲಕ ಮಾನ್ಯ DVGಯವರು ಪ್ರಪಂಚದ ಸಂಕೀರ್ಣತೆ ಮತ್ತು ಅದರ ಅನಂತತೆಯ ಬಗ್ಗೆ ಪ್ರಶ್ನಿಸುತ್ತಾರೆ. ಏನು ಧಾಳಾಧಾಳಿ ಎಂಬ ಪ್ರಶ್ನೆಯ ಮೂಲಕ ಜಗತ್ತಿನಲ್ಲಿ ನಡೆಯುವ ಅನೇಕ ಘಟನೆಗಳು, ಬದಲಾವಣೆಗಳು ಮತ್ತು ಸಂಘರ್ಷಗಳ ಬಗ್ಗೆ ಚಿಂತಿಸುವಂತೆ ಮಾಡುತ್ತಾರೆ. ಏನದ್ಭುತಾಪಾರಶಕ್ತಿ ನಿರ್ಘಾತ ಎಂಬ ವಾಕ್ಯದ ಮೂಲಕ ಪ್ರಪಂಚದಲ್ಲಿನ ಅಪಾರ ಶಕ್ತಿ ಮತ್ತು ಅದರ ಪ್ರಭಾವದ ಬಗ್ಗೆ ಹೇಳುತ್ತಾರೆ. ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು ಎಂಬ ಪ್ರಶ್ನೆಯ ಮೂಲಕ ಮನುಷ್ಯನ ಜೀವನದ ಉದ್ದೇಶ, ಅವನ ಅಸ್ತಿತ್ವದ ಮೌಲ್ಯ ಮತ್ತು ಅಂತಿಮ ಗತಿಯ ಬಗ್ಗೆ ಪ್ರಶ್ನಿಸುತ್ತಾರೆ. ಪ್ರಪಂಚವು ಅನೇಕ ರಹಸ್ಯಗಳನ್ನು ಹೊಂದಿದೆ. ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಮಾನವನಿಗೆ ಸಾಧ್ಯವೇ ಎಂಬ ಪ್ರಶ್ನೆ ಈ ಕಗ್ಗದಲ್ಲಿ ಮೂಡುತ್ತದೆ. ಜೀವನವು ನಿರಂತರ ಬದಲಾವಣೆಯಲ್ಲಿರುತ್ತದೆ. ಸಂತೋಷ, ದುಃಖ, ಲಾಭ, ನಷ್ಟ ಎಲ್ಲವೂ ಬರುತ್ತವೆ, ಹೋಗುತ್ತವೆ. ಪ್ರಪಂಚದಲ್ಲಿ ಅಪಾರ ಶಕ್ತಿ ಇದೆ. ಈ ಶಕ್ತಿಯನ್ನು ನಾವು ಅರಿತುಕೊಳ್ಳಬೇಕು ಮತ್ತು ಅದರೊಂದಿಗೆ ಸಮತೋಲನ ಸಾಧಿಸಬೇಕು. ಮನುಷ್ಯನ ಜೀವನದ ಉದ್ದೇಶವೇನು? ಅವನ ಅಸ್ತಿತ್ವದ ಮೌಲ್ಯವೇನು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬಹುಮುಖ್ಯ. ಮರಣವು ಅನಿವಾರ್ಯ, ಆದರೆ ಮರಣದ ನಂತರ ಏನಾಗುತ್ತದೆ ಎಂಬ ಪ್ರಶ್ನೆ ಮಾನವನನ್ನು ಆತಂಕಗೊಳಿಸುತ್ತದೆ. ಈ ಕಗ್ಗವು ಧರ್ಮದ ಮೂಲ ಪ್ರಶ್ನೆಗಳನ್ನು ಎತ್ತುತ್ತದೆ. ಪ್ರಪಂಚದ ಸೃಷ್ಟಿ, ಮಾನವನ ಆತ್ಮ ಮತ್ತು ಮರಣದ ನಂತರದ ಜೀವನದ ಬಗ್ಗೆ ಧರ್ಮಗಳು ವಿವಿಧ ಉತ್ತರಗಳನ್ನು ನೀಡುತ್ತವೆ. ವಿಜ್ಞಾನವು ಪ್ರಪಂಚದ ರಹಸ್ಯಗಳನ್ನು ಬಯಲು ಮಾಡಲು ಪ್ರಯತ್ನಿಸುತ್ತದೆ, ಆದರೆ ಪ್ರಪಂಚದ ಎಲ್ಲ ರಹಸ್ಯಗಳು ವಿಜ್ಞಾನದಿಂದ ಬಯಲು ಮಾಡಲು ಸಾಧ್ಯವಿಲ್ಲ. ದರ್ಶನವು ಜೀವನದ ಬಗ್ಗೆ ಆಳವಾದ ಚಿಂತನೆ ಮಾಡುವ ವಿಧಾನವಾಗಿದೆ. Mankutimmana ಈ ಕಗ್ಗವು ದರ್ಶನದ ದೃಷ್ಟಿಕೋನದಿಂದ ವಿಶ್ಲೇಷಿಸಲು ಅನುವು ಮಾಡಿಕೊಡುತ್ತದೆ. Mankutimmana ಈ ಕಗ್ಗವು ಜೀವನದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಈ ಪ್ರಶ್ನೆಗಳಿಗೆ ಸರಳವಾದ ಉತ್ತರಗಳಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ರೀತಿಯಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕು. Mankutimmana ಕಗ್ಗಗಳು ಕಾಲಾತೀತವಾದವು. ಅವು ಇಂದಿನ ಜೀವನಕ್ಕೂ ಅಷ್ಟೇ ಪ್ರಸ್ತುತವಾಗಿವೆ. ಈ ಕಗ್ಗವನ್ನು ಆಳವಾಗಿ ಅಧ್ಯಯನ ಮಾಡುವುದರಿಂದ ನಾವು ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ಪಡೆಯಬಹುದು.